ನಮ್ಮಲ್ಲಿ ಬರುವ ಬಹುತೇಕ ಜನರು ಒಂದೇ ಕಂಪ್ಲೇಂಟನ್ನು ಸಾಮಾನ್ಯವಾಗಿ ನಮಗೆ ಹೇಳ್ತಾರೆ. ಅದೇನು ಅಂದರೆ, ಗುರುಗಳೇ, ನನಗೆ ಸಾಡೇಸಾತಿ ಶನಿ ಕಾಟ ಇದೆ, ಅಷ್ಟಮ ಶನಿಯ ಕಾಟ ಇದೆ, ನನ್ನ ಜಾತಕದಲ್ಲಿ ಶನಿದೋಷ ಇದೆ, ಹೀಗಾಗಿ ನಾನು ತುಂಬ ಕಷ್ಟದಲ್ಲಿದ್ದೇನೆ, ನಾನು ಶನಿಯ ಪರಿಹಾರವನ್ನು ನವಗ್ರಹ ಶಾಂತಿಯನ್ನು ಮಾಡಿಸಿದ್ದೇನೆ, ಆದರೂ ಕೂಡ ನನ್ನ ಕಷ್ಟಗಳು ಕಡಿಮೆಯಾಗಿಲ್ಲ, ಕಷ್ಟಗಳು ಇನ್ನೂ ಹೆಚ್ಚಾಗ್ತಾನೇ ಇವೆ, ನಾನು ಇನ್ನೇನು ಮಾಡಬೇಕು, ಇನ್ನು ಯಾವ ಶಾಂತಿ ಮಾಡಿಸ್ಬೇಕು, ಇನ್ನು ಯಾವ ಹೋಮ ಮಾಡಬೇಕು, ಯಾವ ಊರಿಗೆ ಹೋಗಿ ಏನು ಮಾಡಿ ಬರಬೇಕು ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಇದು ವಿಚಿತ್ರವಾದ ಪ್ರಶ್ನೆ ಸ್ನೇಹಿತರೆ. ಎಲ್ಲಿ ಹೋಗಿ ಏನು ಮಾಡಿ ಬರಲಿ, ಎಷ್ಟು ಖರ್ಚು ಮಾಡಲಿ ಅಂತಲೇ ಎಲ್ಲರೂ ಕೇಳೋದು. ಈ ವ್ಯಾವಹಾರಿಕ ಜಗತ್ತಿನಲ್ಲಿ, ಕಮರ್ಷಿಯಲ್ ಆದ ಜಗತ್ತಿನಲ್ಲಿ ಎಲ್ಲರೂ ಹಣವನ್ನು ಚೆಲ್ಲುವುದರ ಮೂಲಕ ಕೊಂಡುಕೊಂಡು ಬಿಡಬಹುದು ಎಲ್ಲವನ್ನ ಅನ್ನುವ ಒಂದು ಫಾಲ್ಸ್ ನಂಬಿಕೆಯಲ್ಲಿ ಬದುಕ್ತಾ ಇರ್ತಾರೆ. ಆದರೆ ಸ್ನೇಹಿತರೆ, ಭಗವಂತನನ್ನು, ನವಗ್ರಹಗಳನ್ನು ಭಕ್ತಿ ಮತ್ತು ಸಮರ್ಪಣೆಯಲ್ಲದೆ ಮತ್ಯಾವುದರಿಂದಲೂ ನೀವು ಹೋಲಿಸಿಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಹೀಗಾಗಿ ಎಷ್ಟೋ ಬಾರಿ ನೀವು ನವಗ್ರಹ ಶಾಂತಿಯನ್ನು ಮಾಡಿಸಿದರು ಅಥವಾ ಯಾವುದೋ ಕ್ಷೇತ್ರಗಳಿಗೆ ಹೋಗಿ ವಿಶೇಷವಾದ ಕರ್ಮಗಳನ್ನು ಮಾಡಿ ಬಂದರೂ ಅಥವಾ ದಾನಗಳನ್ನು ಕೊಟ್ಟು ಇನ್ನೇನೋ ಮಾಡಿದರೂ ಕೂಡ ನಿಮಗೆ ಕಷ್ಟಗಳು, ಶನಿಯ ಕಾಟ ದೂರ ಆಗೋದೇ ಇಲ್ಲ. ಇನ್ಫ್ಯಾಕ್ಟ್ ಅವು ಇನ್ನೂ ಹೆಚ್ಚಾಗುವ ಚಾನ್ಸ್ ಕೂಡ ಇರ್ತದೆ. ಹಾಗಿದ್ದರೆ ಮನುಷ್ಯ ಎಲ್ಲಿ ತಪ್ತಾ ಇದ್ದಾನೆ, ನಾವು ನೀವು ಎಲ್ಲ ಏನು ತಪ್ಪು ಮಾಡ್ತಾ ಇದ್ದೀವಿ ಅಂತ ಒಮ್ಮೆ ಯೋಚನೆ ಮಾಡಬೇಕು. ಸಹಸ್ರ ವರ್ಷ ಪೂರ್ವದಿಂದ ಜ್ಯೋತಿಷ್ಯ ಪರಂಪರೆ ನಡೆದುಕೊಂಡು ಬಂದಿದೆ. ಜ್ಯೋತಿಷ್ಯದಲ್ಲಿ ದೋಷಗಳನ್ನು ಹೇಳುವ ಜೊತೆ ಜೊತೆಗೆ ಅದಕ್ಕೆ ಪರಿಹಾರಗಳನ್ನು ಕೂಡ ಅದೇ ದಿವ್ಯವಾದ ಗ್ರಂಥಗಳಲ್ಲಿ ಹೇಳಿಕೊಂಡು ಬಂದಿದ್ದಾರೆ ಸ್ನೇಹಿತರೆ. ಆದರೆ ಯಾವ ಗ್ರಂಥದಲ್ಲಿಯೂ ಎಲ್ಲಿಯೂ ನೀವು ಒಂದು ದಿನ ಆ್ಯಸ್ ಅ ಟೂರಿಸ್ಟ್ ಮುಂಜಾನೆ ಎದ್ದು ನೇರವಾಗಿ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವ ಅರ್ಚಕನಿಗೆ ದುಡ್ಡು ಕೊಟ್ಟು ಒಂದು ಅರ್ಧ ಗಂಟೆಯಲ್ಲೇ ಪೂಜಾ ಪುನಸ್ಕಾರನ ಮಾಡಿಕೊಂಡು ಆರಾಮವಾಗಿ ವಾಪಸ್ ಮನೆಗೆ ಬಂದು ಬಿಟ್ಟರೆ ನಿಮ್ಮ ದೋಷಗಳು ಪರಿಹಾರವಾಗಿ ಬಿಡ್ತವೆ ಅಂತ ಯಾವ ಗ್ರಂಥದಲ್ಲಿಯೂ ಎಲ್ಲಿಯೂ ಕೊಟ್ಟಿಲ್ಲ. ಆದರೆ ಬಹುತೇಕರು ಇದೇ ತಪ್ಪು ಮಾಡ್ತಾರೆ. ಒಂದು ದಿನ ಆಚಾರ್ಯರಿಗೆ ಹೋಗಿ ಭೇಟಿಯಾಗಿ ಒಂದಷ್ಟು ದುಡ್ಡು ಕೊಟ್ಟು ಬಿಡ್ತಾರೆ. ಆ ಭಟ್ರು ಎಲ್ಲ ಸಾಮಗ್ರಿಗಳನ್ನು ತಾವೇ ತಂದು ಒಂದು ಮುಂಜಾನೆ ಪೂಜೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ಬಿಡ್ತಾರೆ. ನೀವು ಯಾವುದೇ ಕಷ್ಟವಿಲ್ಲದೆ ಆರಾಮವಾಗಿ ಟೂರಿಸ್ಟ್ ರೀತಿ, ಪ್ರವಾಸಿಗರ ರೀತಿಯಲ್ಲಿ ಹೋಗ್ತೀರಿ. ಅವರು ಒಂದಷ್ಟು ಮಂತ್ರಗಳನ್ನು ಹೇಳ್ತಾರೆ, ನೀವು ಒಂದಷ್ಟು ಹೊತ್ತು ಕೈಕಟ್ಟಿ ನಿಲ್ತೀರಿ. ಅನಂತರ ಇಲ್ಲಿಗೆ ಪೂಜೆ ಮುಗೀತು ಅಂತ ಅವ್ರು ಹೇಳ್ತಾರೆ. ನೀವು ಉದ್ದಕ್ಕೆ ಒಂದು ನಮಸ್ಕಾರ ಮಾಡ್ತೀರಿ, ತೀರ್ಥ ಪ್ರಸಾದ ತಗೋತೀರಿ. ಅನಂತರ ಆ ದೇವಸ್ಥಾನಕ್ಕೂ ಆಚಾರ್ಯರಿಗೂ ಟಾಟಾ ಗುಡ್ ಬೈ ಹೇಳಿ ಮನೆಗೆ ವಾಪಸ್ ಬಂದುಬಿಡ್ತೀರಿ. ನೀವು ಅನ್ಕೋತೀರಿ ನಂದು ಪರಿಹಾರವಾಗಿ ಹೋಯಿತು ಅಂತ. ಆದರೆ ವಾಸ್ತವದಲ್ಲಿ ಯಾವ ಪರಿಹಾರನೂ ಆಗಿರೋದಿಲ್ಲ. ಕಷ್ಟಗಳು ಅದೇ ರೀತಿ ಇರ್ತವೆ. ಇನ್ಫ್ಯಾಕ್ಟ್ ತುಂಬ ಹೆಚ್ಚು ಕೂಡ ಆಗೋ ಚಾನ್ಸಸ್ ಇರ್ತವೆ. ಯಾಕೆ ಹೀಗೆ? ಹಾಗಿದ್ದರೆ ಅಸಲಿ ಮಾರ್ಗ ಯಾವುದು, ಅಸಲಿ ಪರಿಹಾರ ಯಾವ ರೀತಿ ಮಾಡ್ಕೋಬೇಕು ಅಂತ ನಾವು ಈ ವಿಡಿಯೋದಲ್ಲಿ ನಿಮಗೆ ಪರಿಚಯಿಸಿಕೊಡ್ತೇವೆ ಸ್ನೇಹಿತರೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಇಂಥವೇ ಹತ್ತಾರು ವಿಡಿಯೋಗಳನ್ನು ನೋಡಲಿಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಮಿತ್ರರೇ, ನಾನು ಈ ಮುಂಚೆ ಹೇಳಿದ ಹಾಗೆ ಯಾವುದೇ ದಿವ್ಯ ಶಕ್ತಿಗಳನ್ನು ನೀವು ಹಣದಿಂದ ಕೊಂಡುಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾಕಂದರೆ ನೀವು ಏನನ್ನೇ ಭಗವಂತನಿಗೆ ಕೊಡೋದಕ್ಕೆ ಹೋಗಿ ಅವೆಲ್ಲವುಗಳು ಭಗವಂತನೇ ನಿಮಗೋಸ್ಕರ ಇಲ್ಲಿ ಕೊಟ್ಟದ್ದಾಗಿರುತ್ತೆ. ನೀವಾಗಿ ಇನ್ನೇನು ತರಲಿಕ್ಕೆ ಸಾಧ್ಯವಿಲ್ಲ, ಅವನಿಗೆ ಇನ್ನೇನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ನೀವೇನು ಕೊಡಬಹುದು? ಭಕ್ತಿ ಮತ್ತು ಸಮರ್ಪಣೆಯ ಹೊರತು ನೀವು ಏನೂ ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೊಂದು ದಟ್ಟ ದರಿದ್ರ ಬಡವ ಮನುಷ್ಯ. ಹೀಗಾಗಿ ನಿಮಗೆ ನೆನಪಿರಲಿ ಸ್ನೇಹಿತರೆ, ನೀವು ಯಾವುದೋ ಒಂದು ಗ್ರಹದ ಶಾಂತಿಯನ್ನು ಮಾಡಿಕೊಳ್ಳಬೇಕಂದ್ರೆ, ಯಾವುದೇ ಒಂದು ದಿವ್ಯ ಶಕ್ತಿಯನ್ನು ದಿವ್ಯ ಶಕ್ತಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಂದ್ರೆ ಭಕ್ತಿ ಮತ್ತು ಸಮರ್ಪಣೆಯೇ ಏಕಮಾತ್ರ ದಾರಿಯಾಗಿದೆ. ಹೀಗಾಗಿ ನಮ್ಮಲ್ಲಿ ಬರುವ ಎಲ್ಲರಿಗೂ ಈ ಶನಿ ದೋಷ, ಶನಿ ಕಾಟ, ಸಾಡೇಸಾತಿ ಶನಿ ಈ ಎಲ್ಲವುಗಳಿಗೂ ನಾವು ತಿಳಿಸುವ ಒಂದು ಪರಿಹಾರೋಪಾಯ ಏನು ಅಂದರೆ, ಶನಿ ಮಹಾದೇವನ ದಿವ್ಯವಾದ ಮಂತ್ರ ಇದೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಅತ್ಯಂತ ದಿವ್ಯವಾದ ಪುರಾಣೋಕ್ತವಾದಂಥ ಮಂತ್ರ ಇದು. ನೀವೇನು ಮಾಡಬೇಕು ಅಂದರೆ, ಯಾರೇ ಶನಿ ದೋಷ, ಶನಿ ಕಾಟ ಇವುಗಳಿಂದ ಬಳಲ್ತಾ ಇದ್ದರೂ ಆ ವ್ಯಕ್ತಿಗಳು ಈ ಜಪವನ್ನು ಇಪ್ಪತ್ತ್ಮೂರು ಸಾವಿರ ಬಾರಿ ಜಪ ಮಾಡಬೇಕು. ಒಂದೇ ದಿನದಲ್ಲಿ ಮಾಡಬೇಕಂತ ಏನೂ ಇಲ್ಲ, ಗಾಬರಿ ಆಗ್ಬಿಡಿ. ಒಂದು ಒಳ್ಳೆಯ ದಿವಸ, ಒಂದು ಒಳ್ಳೆಯ ಶನಿವಾರದ ದಿವಸ ನೀವು ಈ ಜಪವನ್ನು ಮಾಡುವುದನ್ನು ಆರಂಭಿಸಬಹುದು. ಅನಂತರದಲ್ಲಿ ನೀವು ಇಪ್ಪತ್ತ್ಮೂರು ಸಾವಿರ ಜಪಗಳು ಪೂರ್ಣಗೊಂಡ ನಂತರ ಒಂದು ದಿನ ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಶನಿದೇವನ ಶಾಂತಿ ಪೂಜೆಯನ್ನು ಒಂದು ಮಾಡಿಸಿ ನೋಡಿ. ಅದರ ಪ್ರಭಾವ ದಿವ್ಯವಾಗಿರುತ್ತೆ. ಯಾಕಂದರೆ ಆ ಪೂಜೆಗೂ ಮುನ್ನ ನೀವು ಭಕ್ತಿ ಮತ್ತು ಶ್ರದ್ಧೆಯಿಂದ ಸಮರ್ಪಣಾ ಭಾವದಿಂದ ಜಪವನ್ನು ಮಾಡಿರುತ್ತೆ. ಆ ಶಕ್ತಿ ಎಷ್ಟೋ ಸಾವಿರ ಪಟ್ಟು ನಿಮ್ಮ ಬದುಕನ್ನು ಇಂಪ್ರೂವ್ ಮಾಡುವ ಕ್ವಾಲಿಟಿ ಹೊಂದಿರುತ್ತೆ. ಸೊ ಯಾವುದೇ ಕಾರಣಕ್ಕೂ ದುಡ್ಡು ಚೆಲ್ಲಿ ಪರಿಹಾರವನ್ನು ಕಂಡುಕೊಂಡು ಬಿಡ್ತೀನಿ ಅನ್ನುವ ಭ್ರಮೆಯಿಂದ ನೀವು ದಯವಿಟ್ಟು ಹೊರಗೆ ಬಂದುಬಿಡಿ. ಮೊದಲು ಜಪವನ್ನು ಮಾಡಬೇಕು, ಮಾಡಲೇಬೇಕು. ಇದು ಶಾಸ್ತ್ರ ಹೇಳಿರುವ ಏಕಮಾತ್ರ ದಾರಿ. ನೀವು ಇನ್ನು ಕೆಲವು ಜನ ಜಪ ಮಾಡುವುದಕ್ಕೆ ಕೂಡ ದಕ್ಷಿಣೆಯನ್ನು ಕೊಟ್ಟು ಆಚಾರ್ಯರಿಗೆ ಒಪ್ಪಿಸಿ ಬಂದು ಬಿಡ್ತಾರೆ. ಇದು ಹೇಗಿದೆ ಅಂದರೆ, ನಿಮ್ಮ ಹೊಟ್ಟೆ ನೋವಿಗೆ ಇನ್ಯಾರಿಗೋ ಔಷಧಿಯನ್ನು ಕೊಟ್ಟ, ಇದು ಎಲ್ಲಿಯಾದರೂ ಸಾಧ್ಯ ಇದೆಯಾ? ನಿಮ್ಮ ಹೊಟ್ಟೆ ನೋವಿಗೆ ನೀವೇ ಔಷಧಿಯನ್ನು ತಗೋಬೇಕು. ಹೀಗಾಗಿ ದಯವಿಟ್ಟು ನೆನಪಿಟ್ಕೊಳ್ಳಿ, ನೀವೇ ಜಪವನ್ನು ಮಾಡಬೇಕು ಮತ್ತು ಭಕ್ತಿಭಾವದಿಂದ ಮಾಡುವ ಪ್ರಯತ್ನವನ್ನು ಮಾಡಬೇಕು. ಇದು ಶಾಸ್ತ್ರ ಹೇಳಿರುವ ದಾರಿ ಮತ್ತು ಮಂತ್ರದ ದಾರಿ. ಇನ್ನು ಭಾವನೆಗಳಿಗೆ ಸಂಬಂಧಿಸಿದಂತೆ, ಸೈಕಾಲಜಿಗೆ ಸಂಬಂಧಿಸಿದಂತೆ ಇನ್ನೊಂದು ದಾರಿ ಇದೆ ಸ್ನೇಹಿತರೆ. ಅದನ್ನು ನಾವು ಆಸ್ಟ್ರೋ ಸೈಕಾಲಜಿ ಅಂತ ಕರಿತೀವಿ. ಆ ದಾರಿ ಯಾವುದು ಅಂದರೆ, ನೀವು ಗುರು ಹಿರಿಯರಿಗೆ ಗೌರವವನ್ನು ಕೊಡಬೇಕು. ನಿಮ್ಮ ಮನೆಯಲ್ಲಿ ಕೆಲಸ ಮಾಡುವ ಕೆಲಸಗಾರರಿಗೆ ಪ್ರೀತಿ, ವಿಶ್ವಾಸ, ಗೌರವವನ್ನು ತೋರಿಸಬೇಕು. ನೀವು ಕೆಲಸ ಮಾಡುವ ಸ್ಥಳದಲ್ಲಿ ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವ ಜನರ ಬಗ್ಗೆ ಅನುಕಂಪವನ್ನು, ಸ್ನೇಹ ಭಾವವನ್ನು ನೀವು ಹೊಂದಿರಬೇಕು. ನೀವು ಗುರು ಹಿರಿಯರ ಎದುರು ಗರ್ವದಿಂದ ನಾನೇ ಶ್ರೇಷ್ಠ ಅಂತ ಬೀಗಿದರೆ, ಅವರನ್ನು ಕಡೆಗಣಿಸಿದರೆ ಶನಿ ಮಹಾದೇವ ನಿಮಗೆ ಅತ್ಯುತ್ತಮವಾದ ಪೆಟ್ಟನ್ನು ಕೊಡಬೇಕಾದ ಸ್ಥಳದಲ್ಲಿ ಕೊಡಬೇಕಾದ ಸಮಯದಲ್ಲಿ ಕೊಟ್ಟೇ ಕೊಡ್ತಾನೆ. ನೀವು ಅದೆಷ್ಟೇ ಬಾರಿ ಜಪ ಮಾಡಿರಿ ಮತ್ತು ಅದೆಷ್ಟೇ ಬಾರಿ ಶಾಂತಿ ಪೂಜೆಗಳನ್ನು ಮಾಡಿಸಿರಿ, ಅವು ಕೌಂಟ್ ಆಗೋದೇ ಇಲ್ಲ. ಯಾಕಂದರೆ ಶನಿ ಮಹಾದೇವನನ್ನು ಕರ್ಮ ಫಲದಾತ ಅಂತ ಕರಿತೀವಿ. ಸೊ ನೀವು ಯಾವ ರೀತಿ ಹಿರಿಯರ ಮುಂದೆ ಪ್ರೀತಿ ಪಾತ್ರರ ಜೊತೆಗೆ ನಡೆದುಕೊಳ್ತೀರಿ ಮತ್ತು ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವ ಸಿಬ್ಬಂದಿಗಳ ಜೊತೆ ವರ್ತಿಸುತ್ತೀರಿ ಅನ್ನೋದು ತುಂಬ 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 ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಕ್ವಾಲಿಟೀಸ್ಗಳನ್ನು ಇಂಪ್ರೂವ್ ಮಾಡಿಕೊಳ್ಳಿ ಮತ್ತು ಸಮರ್ಪಣೆ ಭಕ್ತಿಯಿಂದ ಜಪವನ್ನು ಮಾಡಿ ನೋಡಿ. ಈ ಸಾಡೇಸಾತಿ ಕೂಡ ನಿಮಗೆ ಶುಭದ ದಿಸೆಯಾಗಿ ಕನ್ವರ್ಟ್ ಆಗುತ್ತೆ. ಅಷ್ಟಮ ಶನಿ ಕೂಡ ನಿಮಗೆ ಅಷ್ಟೈಶ್ವರ್ಯವನ್ನು ತಂದುಕೊಡುತ್ತೆ. So think about this. ಎರಡೇ ಎರಡು ಆಸ್ಪೆಕ್ಟ್ಗಳು, ಒಂದು ಜಪ ಮಾಡಬೇಕು, ಇನ್ನೊಂದು ಗೌರವಯುತವಾಗಿ ನಡೆದುಕೊಳ್ಳಬೇಕು. ಬಂಧುಗಳೇ, ಇವೆರಡನ್ನು ಮಾಡಿ ನೋಡಿ, ನಿಮ್ಮ ದೋಷಗಳೆಲ್ಲ ಖಂಡಿತವಾಗಿ ಕ್ಲಿಯರ್ ಆಗ್ತವೆ. ಇದಕ್ಕೆ ಯಾವ ಖರ್ಚು ಇಲ್ಲ, ಸ್ವಯಂ ನೀವೇ ಮಾಡಿಕೊಳ್ಳಬಹುದಾದಂತಹ ಅತ್ಯಂತ ಸರಳ ಪರಿಹಾರೋಪಾಯಗಳು. ಬಂಧುಗಳೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಾವು ಇದೇ ರೀತಿಯ ಸರಳವಾದ ಸುಲಭವಾದ ಪರಿಹಾರೋಪಾಯಗಳನ್ನು ನಿಮಗೆ ತಿಳಿಸಿಕೊಡುವ ಪ್ರಯತ್ನವನ್ನು ನಾವು ಮಾಡ್ತೀವಿ. ಧನ್ಯವಾದಗಳು.